ಮಧ್ಯಪ್ರಾಚ್ಯದಲ್ಲಿ ಪರಿಸ್ಥಿತಿ ಮತ್ತಷ್ಟು ಉದ್ವಿಗ್ನಗೊಂಡಿದ್ದು, ಕದನ ವಿರಾಮದ ಚರ್ಚೆಗಳ ನಡುವೆಯೇ ಇಸ್ರೇಲ್ ತನ್ನ ದಾಳಿಯನ್ನ ಮುಂದುವರಿಸಿದೆ. ಶನಿವಾರ ರಾತ್ರೋರಾತ್ರಿ ಗಾಜಾದಲ್ಲಿನ ಮನೆಯೊಂದರ ಮೇಲೆ ಇಸ್ರೇಲ್ ಸೇನೆ ಏರ್‌ಸ್ಟ್ರೈಕ್ ನಡೆಸಿದ್ದು, 12 ಜನರು ಸಾವನ್ನಪ್ಪಿದ್ದಾರೆ. ಇದರ ನಡುವೆ ಗಾಜಾ ಕಡೆಯಿಂದಲೂ 2 ರಾಕೆಟ್ ದಾಳಿ ನಡೆದಿದ್ದು, ಹೆಜ್ಬುಲ್ಲಾ ಬರೋಬ್ಬರಿ 55 ರಾಕೆಟ್ ಸ್ಟ್ರೈಕ್ ಮೂಲಕ ಇಸ್ರೇಲ್ಗೆ ಶಾಕ್ ನೀಡಿದೆ. ಇಸ್ರೇಲ್ ನಡೆಗೆ ಮುಸ್ಲಿಂ ರಾಷ್ಟ್ರಗಳ ಸಹಕಾರ ಒಕ್ಕೂಟ ಕೂಡ ಕಿಡಿಕಾರಿದ್ದು, ಇಸ್ರೇಲ್ ವಿರುದ್ಧ ಎಲ್ಲ ಮುಸ್ಲಿಂ ರಾಷ್ಟ್ರಗಳು ಒಟ್ಟುಗೂಡುತ್ತಿರುವುದು ಕುತೂಹಲ ಮೂಡಿಸಿದೆ. ಗಾಜಾ ಪಟ್ಟಿ ಮೇಲೆ ಮತ್ತೆ ಇಸ್ರೇಲ್ ಸೇನೆ ದಾಳಿ. ಇಸ್ರೇಲ್ ನಡೆಗೆ ಮುಸ್ಲಿಂ ರಾಷ್ಟ್ರಗಳ ಒಕ್ಕೂಟ ಆಕ್ರೋಶ. ಹೌದು, ಬುಸ್ತಾನ್ ಕುಟುಂಬ ಇದ್ದ 3 ಮಹಡಿ ಕಟ್ಟಡದ ಮೇಲೆ ಇಸ್ರೇಲ್ ಏರ್‌ಸ್ಟ್ರೈಕ್ ನಡೆಸಿದೆ. ಇಲ್ಲಿ ನಿರಾಶ್ರಿತ ಪ್ಯಾಲೆಸ್ತೀನರು ಇದ್ದರಂತ ತಿಳಿದು ಬಂದಿದೆ. ಅವರ ಮೇಲೆ ರಾತ್ರೋರಾತ್ರಿ ದಾಳಿ ನಡೆಸಲಾಗಿದೆ ಅಂತ ಗಾಜಾದ ನಾಗರಿಕ ರಕ್ಷಣಾ ಇಲಾಖೆ ಹೇಳಿದೆ. ಮೃತ 12 ಜನರಲ್ಲಿ 4 ಮಕ್ಕಳು ಹಾಗೂ 3 ಮಹಿಳೆಯರು ಇದ್ದಾರೆ. ಗಾಜಾದ ಪೂರ್ವದಲ್ಲಿರುವ ಅಲ್ ತುಫಾ ನಗರದಲ್ಲಿರುವ ಶುಜಯ್ಯ ಶಾಲೆಯ ಸಮೀಪದಲ್ಲಿಯೇ ಶನಿವಾರ ಬೆಳಗ್ಗೆ ಸುಮಾರು 1 ಗಂಟೆಗೆ ದಾಳಿ ನಡೆದಿದೆ. ಇದಿಷ್ಟೇ ಅಲ್ಲದೆ ಗಾಜಾದ ವಿವಿಧ ಕಡೆ ಶನಿವಾರ ರಾತ್ರಿ ಇಸ್ರೇಲ್ ಮಿಲಿಟರಿ ಪಡೆಗಳು ದಾಳಿ ನಡೆಸಿವೆ. ಈಶಾನ್ಯ ಗಾಜಾದ ದರ್ ಅಲ್ ಅರ್ಕಮ್ ಶಾಲೆಯ ಬಳಿ ನಡೆದ ದಾಳಿಯಲ್ಲಿ 5 ಸಾವನ್ನಪ್ಪಿದರೆ, ಖಾನ್ ಯೂನಿಸ್ ಅಲ್ ಮವಾಸಿ ಪ್ರದೇಶದಲ್ಲಿ ನಡೆದ ಏರ್ ಸ್ಟ್ರೈಕ್ನಲ್ಲಿ 3 ಸಾವನ್ನಪ್ಪಿದ್ದಾರೆ. ಇನ್ನು ನಿರಾಶ್ರಿತರ ಶಿಬಿರಗಳ ಮೇಲೆ ದಾಳಿ ನಡೆಸುತ್ತಿರುವ ಇಸ್ರೇಲ್ ವಿರುದ್ಧ ಇಸ್ಲಾಮಿಕ್ ರಾಷ್ಟ್ರಗಳ ಸಹಕಾರ ಒಕ್ಕೂಟ ಆಕ್ರೋಶ ವ್ಯಕ್ತಪಡಿಸಿದೆ. ಇದು ಅಂತಾರಾಷ್ಟ್ರೀಯ ಮಾನವೀಯ ಕಾನೂನನ್ನು ಉಲ್ಲಂಘಿಸಿದಂತಾಗುತ್ತೆ. ಇಸ್ರೇಲ್ ಮಾಡಿರುವ ಅಪರಾಧಗಳಿಗೆ ಅದನ್ನ ಹೊಣೆಗಾರಿಕೆ ಮಾಡಬೇಕು ಅಂತ ಅಂತಾರಾಷ್ಟ್ರೀಯ ಸಮುದಾಯಕ್ಕೆ ಆಗ್ರಹಿಸಿದೆ. ಹಮಾಸ್ ಅಡಗು ತಾಣಗಳ ಮೇಲಷ್ಟೇ ದಾಳಿ ಎಂದ ಇಸ್ರೇಲ್. ನಿರಾಶ್ರಿತರ ಸೋಗಿನಲ್ಲಿ ದುಷ್ಕೃತ್ಯ ನಡೆಸುತ್ತಿದ್ದ ಹಮಾಸ್. ಈ ದಾಳಿಗೂ ಸಮರ್ಥನೆ ಕೊಟ್ಟಿರುವ ಇಸ್ರೇಲ್, ಗಾಜಾ ಸಿಟಿಯ ಶೇಖ್ ರದ್ವಾನ ಬಳಿ 2 ಕಟ್ಟಡಗಳನ್ನು ಹಮಾಸ್ ಸಂಘಟನೆ ಬಳಸುತ್ತಿತ್ತು. ನಿರಾಶ್ರಿತರ ಸೋಗಿನಲ್ಲಿ ಹಮಾಸ್ ಉಗ್ರರು ಈ ಕಟ್ಟಡಗಳನ್ನು ವಿವಿಧ ದಾಳಿಗಳಿಗೆ ಮತ್ತು ಶಸ್ತ್ರಾಸ್ತ್ರಗಳನ್ನು ತಯಾರಿಸಲು ಬಳಸ್ತಾ ಇದ್ರು ಅಂತ ಐಡಿಎಫ್ ಹೇಳಿದೆ. ಆದರೆ ದಾರ್ ಅಲ್ ಅರ್ಕಾಮ್ ಶಾಲೆಯ ಸಮೀಪದಲ್ಲಿನ ಪ್ರದೇಶದಲ್ಲಿ ಇಂಧನ ಸೌಲಭ್ಯವನ್ನು ಗುರಿಯಾಗಿಸಿಕೊಂಡು ದಾಳಿ ನಡೆಸಲಾಗಿದೆ ಎಂಬ ಆರೋಪಗಳನ್ನು ಇಸ್ರೇಲ್ ನಿರಾಕರಿಸಿದೆ. ದಾಳಿ ನಡೆಯುವಾಗ ನಾಗರಿಕ ಹಾನಿಯನ್ನು ತಗ್ಗಿಸಲು ನಾವು ಕ್ರಮಗಳನ್ನು ತೆಗೆದುಕೊಂಡಿದ್ದೇವೆ. ಹಮಾಸ್ ಸಂಘಟನೆ ಭಯೋತ್ಪಾದನೆಗಾಗಿ ನಾಗರಿಕ ತಾಣಗಳನ್ನು ವ್ಯವಸ್ಥಿತವಾಗಿ ಬಳಸುತ್ತಿದೆ ಅಂತ ಇಸ್ರೇಲ್ ಆರೋಪಿಸಿದೆ.
ಗಾಜಾದಿಂದಲೂ ಇಸ್ರೇಲ್ ಮೇಲೆ ರಾಕೆಟ್ ದಾಳಿ. 55 ರಾಕೆಟ್ ಸ್ಟ್ರೈಕ್ ಮೂಲಕ ಶಾಕ್ ನೀಡಿದ ಹೆಜ್ಬುಲ್ಲಾ. ಇನ್ನು ಇಸ್ರೇಲಿನ ದಾಳಿಗೆ ಹಮಾಸ್ ಕಡೆಯಿಂದಲೂ ಪ್ರತಿದಾಳಿ ಬರ್ತಾ ಇದೆ. ಉತ್ತರ ಗಾಜಾ ಪಟ್ಟಿಯಿಂದ ಅಶ್ಕೆಲೋನ್ ಮೇಲೆ 2 ರಾಕೆಟ್ಗಳನ್ನು ಹಾರಿಸಲಾಗಿದೆ. ಆದರೆ ಒಂದನ್ನ ಇಸ್ರೇಲ್ ವಾಯುಪಡೆ ಹೊಡೆದುರುಳಿಸಿದರೆ ಎರಡನೆಯದು ಸಮುದ್ರದಲ್ಲಿ ಬಿದ್ದಿದೆ. ಇದರಿಂದ ಯಾವುದೇ ರೀತಿಯ ಸಾವು ನೋವುಗಳಾಗಿಲ್ಲ ಎಂಬುದು ತಿಳಿದು ಬಂದಿದೆ. ಇದರ ನಡುವೆಯೇ ಇರಾನ್ ಬೆಂಬಲಿತ ಹೆಜ್ಬುಲ್ಲಾ ಸಂಘಟನೆ ಶನಿವಾರ ಬೆಳಗ್ಗೆ ಉತ್ತರ ಇಸ್ರೇಲ್ನ ಸಫೇದ್ ಮತ್ತು ಸುತ್ತಮುತ್ತಲಿನ ಪ್ರದೇಶಗಳ ಮೇಲೆ ಸುಮಾರು 55 ರಾಕೆಟ್ಗಳ ಮೂಲಕ ದಾಳಿ ನಡೆಸಿದ್ದು, ಕೆಲವನ್ನ ಹೊಡೆದುರುಳಿಸಿದರೆ ಹಲವು ಖಾಲಿ ಜಾಗದಲ್ಲಿ ಬಿದ್ದಿವೆ. ಯಾವುದೇ ರೀತಿಯ ಹಾನಿಯಾಗಿಲ್ಲ ಎನ್ನಲಾಗಿದೆ. ಇದರ ನಡುವೆಯೇ ಟರ್ಕಿಯ ಬೇಹುಗಾರಿಕೆ ಮುಖ್ಯಸ್ಥ ಇಬ್ರಾಹಿಂ ಖಾಲಿನ್ ಅವರು ಹಮಾಸ್ನ ರಾಜಕೀಯ ಘಟಕದ ನಾಯಕರನ್ನ ಭೇಟಿಯಾಗಿದ್ದಾರೆ. ಗಾಜಾದಲ್ಲಿ ಕದನ ವಿರಾಮಕ್ಕಾಗಿ ನಡೆಯುತ್ತಿರುವ ಬೆಳವಣಿಗೆಗಳ ಬಗ್ಗೆ ಉಭಯ ನಾಯಕರು ಅಂಕಾರದಲ್ಲಿ ಮಾತುಕತೆ ನಡೆಸಿದ್ದಾರೆ. ಗಾಜಾದಲ್ಲಿ ಶಾಶ್ವತ ಕದನ ವಿರಾಮ ಘೋಷಿಸುವುದು, ತೀವ್ರ ಮಾನವೀಯ ಬಿಕ್ಕಟ್ಟನ್ನು ಎದುರಿಸುತ್ತಿರುವ ಪ್ರದೇಶಕ್ಕೆ ಮಾನವೀಯ ನೆರವನ್ನ ಹೆಚ್ಚಿನ ಪ್ರಮಾಣದಲ್ಲಿ ನೀಡಿಸುವ ಬಗ್ಗೆ ಚರ್ಚಿಸಲಾಯಿತು. ಈಗಾಗಲೇ ಕದನ ವಿರಾಮದ ಷರತ್ತುಗಳಿಗೆ ಹಮಾಸ್ ಒಪ್ಪಿಕೊಂಡಿದ್ದು, ಇಸ್ರೇಲ್ ಇನ್ನೂ ಒಪ್ಪಿಕೊಳ್ಳಬೇಕಿದೆ. ಒಟ್ಟಿನಲ್ಲಿ ಇಸ್ರೇಲ್ ಹಾಗೂ ಹಮಾಸ್ ನಡುವಿನ ಕದನ ಒಂದು ಹಂತಕ್ಕೆ ಕ್ಲೈಮ್ಯಾಕ್ಸ್ಗೆ ಬಂದಂತೆ ಕಾಣ್ತಾ ಇದೆ. ಆದರೆ ಇಸ್ರೇಲ್ ಮಾತ್ರ ತನ್ನ ಆಕ್ರಮಣಕಾರಿ ನೀತಿಯನ್ನ ಮುಂದುವರಿಸಿದ್ದು ಹಮಾಸ್ ವಿರುದ್ಧ ಕಾರ್ಯಾಚರಣೆ ನಡೆಸ್ತಾ ಇದೆ. ಈ ಯುದ್ಧ ಯಾವಾಗ ನಿಲ್ಲುತ್ತೆ ಎಂಬುದನ್ನ ಕಾದು ನೋಡಬೇಕಿದೆ.